ಪ್ರತಿ ಬೆಳವಣಿಗೆಯಲ್ಲೂ ಕೂಡ ಬೇರೆ ಬೇರೆ ರೀತಿಯ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. DK Shivakumar ಅವರ ಆಡಿಯೋ ರಿಲೀಸ್ ಮಾಡಿದ್ದು ಕೂಡ ದೇವರಾಜೇಗೌಡನೇ. ಯಾಕೆ SIT ನೇರವಾಗಿ ಅವರನ್ನ ವಶಕ್ಕೆ ತೆಗೆದುಕೊಂಡು ಅಥವಾ ಬೇರೆ ಮಾಹಿತಿಗಳನ್ನ ಕಲೆ ಹಾಕ್ತಾ ಇಲ್ಲ?
ನೋಡಿ, ಅವ್ರ ಮೇಲೆ ಯಾವುದು ಕಂಪ್ಲೇಂಟ್ ಇಲ್ಲ ಅಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಇರೋದು ಸೆಕ್ಷುವಲ್ ಹರಾಸ್ಮೆಂಟ್ ಕಂಪ್ಲೇಂಟ್ ಇದೆ, ಅದಕ್ಕೆ ಅವರು ಇದು ಇದ್ದಾರೆ. ಅದೇನಾಗಿದೆ ಅದನ್ನು ಹೇಳಲಿ ಅಲ್ಲ ಅವರು. ಅದು ಬಿಟ್ಟು ಸುಮ್ಮನೆ ನಾನು ಹೊರಗಡೆ ಬಂದ ತಕ್ಷಣ ಪತನ ಆಗುತ್ತೆ ಪತನ ಆಗುತ್ತೆ ಅಂದ್ರೆ ಇವು ಯಾರಪ್ಪ ಇವರೆಲ್ಲರೂ ಎಲ್ಲಿಂದ ಬಂದರು? ಇನ್ನೂ ಒಂದು MLA election ಗೆದ್ದಿಲ್ಲ, ಇನ್ನೂ ಒಂದಿದು ಇಲ್ಲ, ಆಗಲೇ ನಾವು ಹೊರಗಡೆ ಬಂದರೆ ಪತನ ಆಗುತ್ತೆ ಅಂದರೆ ಏನರ್ಥ? ಅಮಿತ್ ಶಾ ಹತ್ರ ಏನು ಡೀಲ್ ಮಾಡ್ಕೊಂಡಿದ್ದೀರಾ? ಯಾಕಂದರೆ ಮೊನ್ನೆ ನೋಡಿದ್ರೆ ಏಕನಾಥ್ ಶಿಂದೆ ಅವ್ರು ಅಂತಾರೆ, ಇವ್ರಂತಾರೆ. ಏನು ಕರ್ನಾಟಕದ MLAಗಳು ಮತ್ತು ಜನರ ಓಟು BJPಯವರ ಮಾರುಕಟ್ಟೆನಲ್ಲಿ ಮಾರಾಟಕ್ಕಿಟ್ಟಿದ್ದೀವಾ? ಏನು ಅನ್ಕೊಂಡಿದ್ದಾರೆ ಇವ್ರು? ಹೆಂಗೆ ಇಷ್ಟು ಲೂಸಾಗಿ ಮಾತಾಡೋದಕ್ಕೆ? We are a government that is established by the people, of the people, for the people. ಏನು ಎಲ್ಲ ಖರೀದಿ ಮಾಡೋಕ್ಕೆ ಇಳಿದ್ಬಿಟ್ಟಿದ್ದಾರೆ. ಆದ್ದರಿಂದ ಅವ್ರಿಗೆ ಕೇಳ್ಬೇಕು ತಾವು, ಯಾಕಪ್ಪ ಬಿಡುಗಡೆ ಮಾಡ್ತಾ ಇಲ್ಲ ಅಂತ. ಎಲ್ಲ ಲೀಗಲ್ ರೀತಿ ನೀತಿಗಳು ಗೊತ್ತಿದೆ ಅಲ್ಲ ಅವರಿಗೆ. ಯಾರೋ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಅಲ್ಲ, ಅಧಿಕೃತವಾದಂಥ ಏನು ನಿಮ್ಮ ಬಾರ್ ಕೌನ್ಸಿಲ್ನಲ್ಲಿ ರಿಜಿಸ್ಟರ್ ಆಗಿರುವಂಥ ವಕೀಲ, official candidate of BJP with Amit Shah's blessings and guidance ಇದು ನಡೀತಾ ಇದೆ ಅಂತ ಅವರೇ ಹೇಳಿರೋದು, ನಾನಲ್ಲ. ಸೊ ಇದು ಅದಕ್ಕೂ ಸಾಕ್ಷಿ ಕೊಡಲಿ, ಇದಕ್ಕೂ ಸಾಕ್ಷಿ ಕೊಡಲಿ ಅಷ್ಟೇ. ನಾನು ಕಾನೂನಿಗಿಂತ ಮೇಲಲ್ಲ, ಅವರು ಅಲ್ಲ.
ನಿಮ್ಮ ಹೆಸರನ್ನ ಯಾಕೆ ಅವರು ಹೇಳಿದ್ದು ಸರ್?
ಏನು ನಾನು BJP ಅವ್ರಿಗೆ ಮನೆ ದೇವರಪ್ಪ. ಎಷ್ಟು ಸರಿ ಹೇಳಿದ್ದೀನಿ ನಾವು, ನನ್ನ ಹೆಸರು ಹೇಳಿಲ್ಲ ಅಂದರೆ ಅವರಿಗೆ ಎರಡು ಹೊತ್ತು ಊಟನೂ ಜೀರ್ಣ ಆಗಲ್ಲ, ನಿದ್ದೆನೂ ಬರೋಲ್ಲ. ಫಸ್ಟು CM ಸಾಹೇಬರು, ಅದಾದಮೇಲೆ DK ಸಾಹೇಬರು, ಅದಾದಮೇಲೆ ನಾವು ತ್ರಿಮೂರ್ತಿಗಳು ಅವ್ರ ಮನೆ ದೇವರು BJPಗಳಿಗೆ.